ನೆಲಮಂಗಲ ತಾಲೂಕು ಸೋಂಪುರ ಕೈಗಾರಿಕೆ ಪ್ರದೇಶದಲ್ಲಿ ಅಗ್ಗಿಲ್ಲದೆ ತ್ಯಾಜ್ಯ ಸೋರಿಕೆ. ಅಸ್ಟಲ್ ಇಂಟರ್ಬಿಲ್ಡ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ತ್ಯಾಜ್ಯ ಸೋರಿಕೆ. ಅಕ್ಕಪಕ್ಕದ ಗ್ರಾಮಸ್ಥರನ್ನ ಬಳಸಿಕೊಂಡು ತ್ಯಾಜ್ಯ ಸೋರಿಕೆ ಮಾಡುತ್ತಿದ್ದರು ಅಸ್ಟಲ್ ಇಂಟರ್ಬಿಲ್ಡ್ ಪ್ರೈವೇಟ್ ಕಂಪನಿ. ಕಂಪನಿಯಿಂದ ಕೆರೆಗಳಿಗೆ ಹಾಗೂ ಇನ್ನಿತರ ಸ್ಥಳಗಳಲ್ಲಿ ತ್ಯಾಜ್ಯ ಸುರಿದು ವಿಕೃತಿ ಮೆರೆಯುತ್ತಿರುವ ಕಂಪನಿ ಇದು. ರೈತನ ಟ್ರ್ಯಾಕ್ಟರ್ ಬಳಸಿಕೊಂಡು ನಿರ್ಜಲ ಪ್ರದೇಶಕ್ಕೆ, ಅಂದರೆ ದಾಬಸ್ಪೇಟೆಯ ವೀರಸಾಗರ ರಸ್ತೆಗೆ ತ್ಯಾಜ್ಯ ಸುರಿಯಲು ಕಳಿಸಿದ ಕಂಪನಿ ಇದಾಗಿದೆ. ಗ್ರಾಮಸ್ಥರ ಕೈಗೆ ತಗಲಾಕಿಕೊಂಡ ಟ್ರ್ಯಾಕ್ಟರ್. ಗ್ರಾಮಸ್ಥರು ಮನಬಂದಂತೆ ತ್ಯಾಜ್ಯ ಸುರಿಯುವ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ತ್ಯಾಜ್ಯ ಸುರಿಯುತ್ತಿದ್ದ ಟ್ರ್ಯಾಕ್ಟರ್ ಚಾಲಕನಿಗೆ ತರಾಟೆಗೆ ತೆಗೆದುಕೊಂಡಾಗ ಕಂಪನಿಯ ಮುಂದೆ ಹೋಗಿ ಇದೇ ಕಂಪನಿ ಎಂದು ತಿಳಿಸಿದ ಚಾಲಕ. ಕಂಪನಿಯ ಮ್ಯಾನೇಜ್ಮೆಂಟ್ ವಿಚಾರಿಸಿದಾಗ ಎಲ್ಲಿ ಬೇಕಾದರೂ ಸುರಿಸುತ್ತೇವೆ, ನಿಮ್ಮದೇನು ತಕರಾರು ಎಂದು ಉಡಾಫೆಯಾಗಿ ಹೇಳಿದ ಕಂಪನಿಯ ಮ್ಯಾನೇಜ್ಮೆಂಟ್ ರಾಜು. ಇಂತಹ ಕೃತ್ಯಗಳು ಎಸಗುತ್ತಿರುವ ಅಸ್ಟಲ್ ಎಂಟರ್ಬ್ರಿಡ್ ಕಂಪನಿಯ ವಿರುದ್ಧ ಸರಿಯಾಗಿ ಕ್ರಮ ಜರುಗಿಸಿ ಎಂದು ಕರುನಾಡು ವಿಜಯ ಸೇನೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಚೇತನ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಮುಂಜಾನೆ ಫ್ಯಾಕ್ಟ್ರಿನೂ ಬೇಡ ನನಗೆ. ಫ್ಯಾಕ್ಟ್ರಿ ಅವ್ನು ಯಾರು ಮಾತಾಡ್ತಾನೆ ಫಸ್ಟ್ ಮಾತಾಡ್ತಾನೆ ಅವ್ನು ಕಳ್ಸು ನನಗೆ. ಆ ಫ್ಯಾಕ್ಟ್ರಿ ಬಳಿ ಮಗ ನನಗೆ ಬೇಕು. ಇದು ಹೆಂಗವನ ಆಚೆ ಕಳಿಸ್ತಾನ ಅವನು.
ಸತೀಶ್ ಅಣ್ಣಯ್ಯ, ಈಗ ನಾನು ನಿಂಗೊಂದು ಮಾತು ಹೇಳ್ತೀನಿ ಕೇಳು, ಚಿಕ್ಕವನಾದ್ರೂ ಒಂದು ಮಾತು ಹೇಳ್ತೀನಿ.
ಅವ್ನು ಹೇಳ್ದ ಗೊತ್ತಾ, ನೀನ್ ಎಲ್ಲಾರ ಸುರಿಸ್ಕೊಂಡು ನಮ್ಗೆ ಸಂಬಂಧ ಇಲ್ಲ ಅದು, ನಿನ್ ಫ್ಯಾಕ್ಟ್ರಿಯಿಂದ ಹಾಚ್ಕೋ ಅಷ್ಟು ನನ್ನ ನನ್ನ ಜವಾಬ್ದಾರಿ ಅಂತಾರೆ.
ನಿನ್ಗೆ ನಿನ್ ಜಮೀನಲ್ಲೇ ಸುಟ್ಕೋಬೇಕು ಅನ್ನೋ ಆಸೆ ಇದ್ರೆ ಇಲ್ಲೊಂದು ಆಳಿಕು, ಇಲ್ಲಿ ಯಾರ್ಯಾರು ವೇಸ್ಟ್ ಎಸೆಕ್ ಬರ್ತಾರೋ ಇಲ್ಲಿ ಎಸಿ ಅಂತ ಅಂದ್ಬಿಟ್ಟು ತಗೊಂಡೋಗಿ ನಿನ್ ಜಮೀನ್ಗೆ ಹಾಸ್ಕೋ.
ನೀನ್ ಯಾಕೆ ನಿನ್ ಮನೆ ಮಕ್ಳು ಕಲ್ಕಂತಿ? ಅದೇನು ಗೊತ್ತೇ ನಿನ್ ಮನೆ ತೋರಿಸ್ತೀನಿ ಅದೇನಂತ ನಾನು ಗೊತ್ತಾಯ್ತದೆ.
ಅಲ್ಲಲ್ಲ, ಮತ್ ತಡಿ, ನಾನು ಹೇಳೋದ್ ಕೇಳು.
ನಿಮ್ಗೆ ಎರಡು ನಿಮಿಷ ಬೆಂಕಿ ಕಟ್ಟಿ ಕಿರಿಕ್ತೀನಿ.
ಮತ್
ತಿಮ್ಮಣ್ಣ ಮಾತಾಡ್ರಿ. ತಿಮ್ಮಣ್ಣ ಅಂತ ನಾನು ಹೆಂಗ್ ಮಾತಾಡಿ?
ಅಣ್ಣ, ನಾನು ಅಣ್ಣ ಅನ್ನ ತಿಂತೀನಿ. ಇವತ್ತಿನ ಮಾತು ನಾನು ಮಾಡಲ್ಲ ಅಣ್ಣ, ನಾನು ಮಾಡಿಲ್ಲ ಕಣ ನಾನು.
ನೀನ್ ಇಲ್ಲಿ ಅಡ್ಡ ಸಿಕ್ಕಿಲ್ಲ ಅಂತಿದ್ರೆ ಇಲ್ಲೇ ಸುರಿದೋಗಿರೋರು. ನೀನ್ ಅಡ್ಡ ಸಿಕ್ಕಿಲ್ಲ ಸುಮ್ಮನೆ.
ಸುಡ್ತಿಲ್ಲ ಕಣ ನಾನು.
ಬರತ್ತಾವ್.
ನೀನ್ ಯಾಕೆ ಮಂಜಣ್ಣ ತುಂಬ್ಕೊಂಬರಕ್?
ಈಗ ತಲೆ ಕಂಡಾರ ಯಾರು ಹೇಳು?
ಅದೇನೋ ಅಳ್ತಿದ್ನಂತ ಅಣ್ಣ, ಇಂತ ಇಂಥವ್ ಮಾಡಕ್ ಯಾವಾಗಲ್ಲ ನಮ್ಮ ಅಣ್ಣ ಪಣ್ಣ ಹೊಡ್ಕೊಂಡ್ ಜೀವನ ಕಳಿತಾನೆ.
ನಾನು ಹೇಳ್ತೀನಿ ಕೇಳು.
ಅಣ್ಣ.
ಫ್ಯಾಕ್ಟ್ರಿ ಹೆಸರು ಫ್ಯಾಕ್ಟ್ರಿ ಹೆಸರು ಅಂತ ಕೇಳು.
ದಾರಿನಾಗ ತಿಪ್ಪೆ ಗುಂಡಿ ಮಾಡ್ಬಿಟ್ರ ರೋಡಾಗ ಏಕ.
ಕಟ್ಟ ಫ್ಯಾಕ್ಟ್ರಿ ಹೆಸರು.
ಈಗ ಅವ್ನ್ ಫ್ಯಾಕ್ಟ್ ಅವನು ಹೆಂಗೆ ಅವ್ನು ಹೇಳ್ತಾ ಇರೋದ್ ಏನ್ ಗೊತ್ತಾ? ಅವ್ನ್ ಏನ್ ಹೇಳ್ತಾನ ಗೊತ್ತೇನ್ರಿ ಮಂಜಣ್ಣ? ರೇ ಮಂಜಣ್ಣ,
ಏ ತಡೆ ಸತೀಶ.
ನಮ್ಮ ಮನೆ ದೇವಸ್ಥಾನ ನಾವು ಇವತ್ತೇ ಕಾರಣ.
ಒಂದೇ ನಿಮಿಷ ಕೇಳ್ರಿ ಮಂಜಣ್ಣ, ಫ್ಯಾಕ್ಟ್ರಿ ಹೇಳ್ತಾ ಇರೋದು ಅಣ್ಣ, ನಮಗೂ ಅದಕ್ಕೂ ಜವಾಬ್ದಾರಿ ಇಲ್ಲ, ನಾವು ತುಂಬ್ಕಳ್ಸ್ಬಿಟ್ಟಿದೀವಿ, ಅವ್ರೆಲ್ಲನೂ ಸುರ್ಕೊಬೋದು ಅಂತ.
ಓಡಾಡಕತ್ತಿಲ್ಲ ಮುಚ್ಚಿಕೊಂಡು.
ಫ್ಯಾಕ್ಟ್ರಿ ವೇಸ್ಟೇಜ್ ನ ಎಲ್ ಬೇಕಾದ್ರೂ ಸುರಿಬೋದು ಅಂತ ಅವ್ರಿಗೆ ಪರ್ಮಿಷನ್ ಯಾರು ಕೊಟ್ಟರು ನಾವು ಕೇಳ್ತೀವಿ ಅಷ್ಟೇ, ಬೇರೆ ಏನ್ ಕೇಳಲ್ಲ.
ಅಣ್ಣ, ನಾನು ಎಂದರ ಸುತ್ತ ನೋಡಿಲ್ಲ ಅಣ್ಣ ನಾನು.
ಫ್ಯಾಕ್ಟ್ರಿ ವೇಸ್ಟೇಜು, ಕೆಮಿಕಲ್ ವೇಸ್ಟೇಜು ಅದು ಅವ್ರ ಜವಾಬ್ದಾರಿ.
ಅಣ್ಣ, ನಾನು ಇವತ್ತು ಹೇಳ್ತೇನೆ ಕೆಲಸ ಅಣ್ಣ, ಇವತ್ತು ಇವತ್ತೆಲ್ಲ ನನ್ನ ಬೇಡ, ನಾನು ಕಾಲು ಹಿಡ್ಕೊಂಡ್ಬಿಡ್ತೀನಿ ನಾನು.
ನಾನು ಹೇಳೋದು ಕೇಳಿಸ್ಕೊ. ಫ್ಯಾಕ್ಟ್ ನಾನ್ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ಫ್ಯಾಕ್ಟ್ರಿದು ಕೆಮಿಕಲ್ ವೇಸ್ಟೇಜು ಸೇಫ್ಟಿ ಆಗಿ ಸುಟ್ಟಾಕ್ಬೇಕಾಗಿರೋದು ಅವ್ರ ಜವಾಬ್ದಾರಿ.
ಎಂಟಾದ್ರೆ ಸುಟ್ಟೋಗುತ್ತಲ್ಲ.
ಫ್ಯಾಕ್ಟ್ರಿಯಿಂದ ಹೊರಗಡೆ ಹೋದ್ರೆ ಮುಗೀತು ಅನ್ನಂಗೆಲ್ಲ ಮಾತಾಡೋದು.
ಗೊತ್ತಾಯ್ತಣ್ಣ, ನಂಗೆ ಗೊತ್ತಾಯ್ತಣ್ಣ ನಾನು.
ಫ್ಯಾಕ್ಟ್ರಿಯಿಂದ ಹೊರಗಡೆ ಹೋದ್ರೆ ಅಂತ ನಾವು ಕೇಳ್ತೀವಿ, ಮಿಕ್ಕಿದ್ ನಿನ್
ಯಾವ್ದೋ ಫ್ಯಾಕ್ಟರು ಇವ್ರಿಗೆ ಟ್ಯಾಕ್ಟ್ರಿ ರೈತರುಗಳು ವೈಟ್ ಮಾಡಿ ಗಾಡಿ ಕರ್ಸ್ಕೊಂಡು ಫ್ಯಾಕ್ಟ್ರಿ ಒಳಕ್ಕೆ ಇದು ತುಂಬಿಸ್ತಾವ್ರೆ. ಇದು ಏನು ಅಂತ ನೋಡ್ಬರ್ರಿ, ಇದನ್ನ ವೇಸ್ಟ್ ಪೂರ್ತಿ ಕೆಮಿಕಲ್ ಇದು, ಪೂರ್ತಿ ಕೆಮಿಕಲ್ ಇದು.
ಅದೇನೆ ಏನ್ ಅವ್ರೇನ್ ಓಡಾಡಲ್ಲ ಅಣ್ಣ? ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಏನ್ ಬರ್ತಾರ? ಅಲ್ಲ, ಒಳ್ಳೆ ಜಾಗದಲ್ಲೇ ಸಿಕ್ಕವ್ರೆ. ಈ ವಾಸನೆ ಎಲ್ಲಿ ಪೊಲೀಸ್ನವರು ಬಂದ್ ನೋಡ್ಲಿ, ಇನ್ನೊಬ್ರು ಬಂದ್ ನೋಡ್ಲಿ, ಮತ್ತೊಬ್ರು ಬಂದ್ ನೋಡ್ಲಿ, ಹೆಂಗ್ ಓಡಾಡ್ತಾರೆ ಇಲ್ಲಿ ಅಂತ ಯೋಚನೆ ಮಾಡ್ಬೇಕು ಅವ್ರು.
ಅಣ್ಣ, ಅಲ್ಲಿಂದ ಬಲ ಮಾಡ್ಕೊಂಡ್ ಬಂದಿರೋ ಗಾಡಿನ
ಪೊಲೀಸರು ಕೊಡ್ತಾವ್ರ, ಗ್ರಾಮ ಪಂಚಾಯತ್ ಕೊಡ್ತಾವ್ರ, ಯಾರು ಕೊಡ್ತಾವ್ರ? ಇಲ್ಲೆಲ್ಲ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬನ್ನಿ ನೋಡ್ ಬನ್ನಿ, ನೀವೇ ನೋಡ್ ಬನ್ನಿ. ಬೆಳಿಗ್ಗೆದ್ರೆ ಸಾವಿರಾರು ದನಕರ ಮೇಯ್ತವಿಲ್ಲಿ, ಕುರಿ ಮೇಕೆ ಬರ್ತವೆ. ಈ ಗಲೀಜೆಲ್ಲ ತಿಂದ್ರೆ, ಈ ಕೆಮಿಕಲ್ ತಿಂದ್ರೆ ನೋಡ್ರಿ, ಕೋಳಿ ಕಸ ನೋಡ್ರಿ, ಕೋಳಿ ಕಸ ಮೂಟ್ ಮೂಟೆ ಬಿದ್ದೈತೆ, ಯಾರಿಗೂ ಕಾಣಿಸಲ್ವಾ?
ಮೊನ್ನೆ ಮೊನ್ನೆ ಇಲ್ಲಿ ಕುರಿ ಹೊಡ್ಕೊಂಡ್ ಬಂದಿದೀವಿ.
ಅಲ್ಪ ಸ್ವಲ್ಪ ಇದ್ರೆ ಯಾರಿಗೂ ಕಾಣಿಸಲ್ಲ.
ಅಯ್ಯೋ, ಮೊನ್ನೆ ಕುರಿ ಹೊಡ್ಕೊಂಡ್ ಅಂಗಡಿ ಮೊನ್ನೆ.
ಚೀಲಗಟ್ಲೆ ಐತೆ ಚೀಲ. ಈಗ ನೀವೇ ಓಡಾಡ್ತಾ ಇದ್ರ, ನಿಮ್ಗೆ ವಾಸನೆ ಬರ್ತಾ ಇಲ್ವಾ?
ಯಾರು ಬರ್ತಾರಲ್ಲ ಬರಕ್ಕೆ ಹೆಂಗನ ತುಂಬಿಸ್ತಾರೆ. ಯಾಕೆ ಮನ ಅವನು ಈ ಕಸ ಬರಲ್ಲ,
ನೋಡಿ, ಅದನ್ನ ಹೇಳಿ ಮತ್ತೆ ತೋರಿಸಿ, ಪೇಪರ್ ಅಲ್ಲಿ ಟಿವಿಲೆಲ್ಲ ತೋರಿಸಿ. ಇಲ್ಲಿ ಯಾರು ಹಾಸ್ಪಿಟಲ್ ಹೇಳೋರಿಲ್ಲ, ಕೇಳೋರಿಲ್ಲ.
ಆಯ್ತು. ಈ ಕಸ ಹೆಂಗೆ ಆಚೆ ಕಾಣೋತಿ ಅಷ್ಟೇ. ಇಂಟರ್ಬೀಟ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಕಾರ್ಖಾನೆ ಸೋಂಪುರ ಇದು ಕೈಗಾರಿಕಾ ಸ್ಥಳದಲ್ಲಿದೆ. ಈ ವೇಸ್ಟು ಕಬ್ಬಣ ಕೆಮಿಕಲ್ಲು ವೇಸ್ಟು ನಮ್ಮ ನಮ್ಮ ಬಡ ರೈತರಿಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಟ್ಯಾಕ್ಟ್ರಿ ಬಾಡಿಗೆ ಕೊಟ್ಟು ಅವ್ರವ್ರ ಜಮೀನಾಗ ಸುಟ್ಕೊಳಕ್ಕೆ ಹೇಳ್ತಿದ್ದಾರೆ. ಇದು ಸಂಬಂಧಪಟ್ಟಿರೋ ಇಲಾಖೆಯವ್ರು ಬಂದು ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಇದು ಹೌಸಿಂಗ್ ಬೋರ್ಡಿಂದ ಲೆಟ್ರ್ ತಗೊಬೇಕು, ಪೊಸಿಷನ್ ಬೋರ್ಡಿಂದ ಲೆಟ್ರ್ ತಗೊಂಡಿಲ್ಲ. ಎಲ್ಲೆಲ್ಲಿ ಬೇಕಲ್ಲ ಸುರಿತಾರೆ. ಪ್ರಾಣಿ ಇವಾಗೆ ಬರಗಾಲ ಬಂದಿದೆ, ಪ್ರಾಣಿಗಳು ನೀರು ಕುಡಿಯೋದ್ರ ಬದಲಾಗಿ ಕೆಮಿಕಲ್ ನೀರು ಮಿಕ್ಸ್ ಆದ್ರೆ ಏನೋ ನಮ್ಮ ಪ್ರಾಣಿಗಳು ತೊಂದರೆ ಆದರೆ ಯಾರು ಅಂತಾರೆ ಸರ್? ಅದ್ರ ಬಗ್ಗೆ ಈ ಸಂಬಂಧಪಟ್ಟಿರೋ ಇಲಾಖೆಗೆ ಬಂದು ಈ ಕಂಪ್ನಿ ವಿರುದ್ಧ ಕ್ರಮ ತಗೊಬೇಕು ಅಲ್ವೇ? ಹಲವು ಕೆಮಿಕಲ್ ಟ್ಯೂಬ್ಗಳು, ಕಬ್ಬಣಗಳು ಅದರಿಂದ ಫ್ಯಾಕ್ಟ್ರಿಯಿಂದ ತಗೊಂಡೋಗಿ ಆಚೆ ಕಡೆ ರೈತರುಗಳಿಗೆ ಡೆವಲಪ್ ಮಾಡಿ ಸುರಿತಿದ್ದಾರೆ. ಈಗ ಈ ಬರಗಾಲದಾಗೆ ಪ್ರಾಣಿಗಳು, ಗಿಡಗಳು ಹೆಚ್ಚು ಕಮ್ಮಿ ಆಗಿ ಏನನ್ನ ಸತ್ತರೆ ಯಾರ ಹತ್ರ ಸರ್? ಈ ಕಾನೂನುಬದ್ಧವಾಗಿ ಈ ಕಂಪ್ನಿ ಮೇಲೆ ಹೌಸಿಂಗ್ ಬೋರ್ಡ್ ಪ್ರಕಾರ ಕಾನೂನುಬದ್ಧವಾಗಿ ಕ್ರಮ ತಗೊಬೇಕು, ಬಂದು ಪರಿಶೀಲನೆ ಮಾಡ್ಬೇಕು
ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಚೇತನ್ ಗೌಡ ಅಂತ, ಕಾರ್ಮಿಕ ಘಟಕ ಅಧ್ಯಕ್ಷರು, ಸೋಂಪುರ ಹೋಬಳಿ, ಕರುನಾಡು ವಿಜಯ ಸೇನೆ.